ಹಲೋ, ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ಹಳ್ಳಿಯಲ್ಲಿ ಮಧ್ಯಾಹ್ನ ಮೇಲೆ ನಾನು ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಹಿಂದಿನ ಬ್ಲಾಗಿಗೆಲ್ಲ ತಾವೆಲ್ಲ ಕಮೆಂಟ್ ಮಾಡಿದ್ರಿ, ಹಳ್ಳಿ ಬ್ಲಾಗ್ಸ್ಗಳು ಇಷ್ಟ ಆಗುತ್ತೆ, ಎಂಜಾಯ್ ಮಾಡ್ತಾ ಇದ್ದೀವಿ ಅಂತ. ಸೊ ತಮ್ಮೆಲ್ಲರಿಗೂ thank you so much. ಹಾಗೆ ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಇವತ್ತು ನಾವು ನಮ್ಮ ಭಾಷೆಯಲ್ಲಿ ಹೇಳಬೇಕು ಅಂದರೆ ಮೆಣಸು ಮುಳ್ಕ ಮಾಡ್ತಾ ಇದ್ದೀವಿ. ನಿಮ್ಗೆ ಅರ್ಥ ಆಗೋ ಹಾಗೆ ಹೇಳಬೇಕು ಅಂದರೆ ಅಕ್ಕಿ ಹಿಟ್ಟಿನಿಂದ ಮಾಡುವಂತಹ ಪಕೋಡ ಇದು, ಓಕೆನಾ? ತುಂಬಾ ರುಚಿಯಾಗಿರುತ್ತೆ ಇದು. ಸೊ ಇದನ್ನು ಫಸ್ಟು ನಾವು ಅಕ್ಕಿನ ನೆನೆ ಹಾಕಿ ಇಟ್ಕೊಂಡಿದ್ವಿ. ಹಾಗೆ ಇಲ್ಲಿ ಮಸಾಲೆ ಹುರ್ಕೊಂಡಿದ್ದೀವಿ. ಮಸಾಲೆಗೆ ಧನಿಯಾ, ಜೀರಿಗೆ, ಕಡಲೆಬೇಳೆ, ಇಂಗು ಹಾಗೆ ಒಣಮೆಣಸು ಇಷ್ಟನ್ನು ಚೆನ್ನಾಗಿ ಹುರ್ಕೊಂಡು ಕಾಯಿ ತುರಿಗೆ ಹಾಕಿ ಇದನ್ನು ರುಬ್ಕೋಬೇಕು. ಇದೊಂದು ಮಸಾಲ ನಾವು ಮಾಡ್ಕೊಳ್ತೀವಿ ಈ ಪಕೋಡ ಮಾಡಲಿಕ್ಕೆ, ಮೆಣಸು ಮುಳ್ಕ ಮಾಡಲಿಕ್ಕೆ, ಓಕೆನಾ? ಸೊ ಇವಾಗ ಇದನ್ನು ರುಬ್ಕೊಂಬರ್ಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇವಾಗ ಹಾಕ್ಕೊಳ್ತೀವಿ. ಸೊ ಹಾಗೇನೆ ನೋಡಿ, ಇದು ರುಬ್ಬಿದ್ದಾಯಿತು. ಹಾಗೆ ಒಂಚೂರು ಹುಣಸೆ ಹಣ್ಣು ಅಥವಾ ಹುಳಿ ಸೊಪ್ಪು ಕೂಡ ಹಾಕ್ಕೋಬೇಕು, ಒಂಚೂರು ಅಷ್ಟೇ. ಹಾಗೆ ಅಕ್ಕಿ ರುಬ್ಕೊಂಡಿದ್ದೀವಿ. ಅಕ್ಕಿ ಮಾತ್ರ ಗಟ್ಟಿಗೆ ರುಬ್ಕೋಬೇಕು, ನೀರು ನೀರಾದರೆ ಅದು ಚೆನ್ನಾಗಿ ಪಕೋಡ ಮಾಡೋಕ್ಕೆ ಬರಲ್ಲ. ಇದಕ್ಕೆ ಏನಂದರೆ ಈರುಳ್ಳಿ ಹಾಗೆ ಕರಿಬೇವು, ಹಸಿಮೆಣಸು ಎಲ್ಲ ಹಾಕ್ಕೊಂಡಿದ್ದೀವಿ. ಹಾಗೆ ಮಣ್ಣಿ ಕಾಯಿಸೋದು ಅಂತ ಅಂದರೆ ಈಗ ರುಬ್ಬಿ ಇಟ್ಕೊಂಡಿದ್ವಲ್ಲ ಅಕ್ಕಿನ, ಅದನ್ನು ಸ್ವಲ್ಪ ನೀರು ಹಾಕಿ ಬಿಸಿ ಮಾಡಿದ್ರೆ ಒಂಥರ ಮಣ್ಣಿಯಾಗಿ ಬರುತ್ತೆ ಮೆತ್ತಗೆ. ಅದನ್ನು ಕೂಡ ಮಾಡ್ಕೊಂಡಿದ್ದೀವಿ, ಅದನ್ನು ಸೇರಿಸ್ಕೊಂಡಿದ್ದೀವಿ. ಹಾಗೆ ರುಬ್ಬಿರೋ ಮಸಾಲ ಕೂಡ ಸೇರಿಸ್ಕೊಂಡಿದ್ದೀವಿ. ಸೊ ಅತ್ತೆ ಇಲ್ಲಿ ಬೆಂಕಿ ಉರಿಸ್ತಾ ಇದ್ದಾರೆ ಒಲೆಗೆ. ನಾನೇ ಮಾಡ್ತೀನಿ ಅಂತ ಹೇಳಿದೆ, ಅತ್ತೆ ನಂಗೆ ಸ್ವಲ್ಪ ಎಲ್ಲ ರೆಡಿ ಎಲ್ಲ ಮಾಡಿಕೊಟ್ಟಿದ್ದಾರೆ. ಒಲೆಯಲ್ಲಿ ಕೂತು ಅಡುಗೆ ಮಾಡೋಣ ಅಂತ ನನಗನ್ನಿಸ್ತಾ ಇತ್ತು. ಸೊ ಹಾಗಾಗಿ ನಾನೇ ಇವತ್ತು ಕರಿತೀನಿ ಅಂತ ಕರಿತಾ ಇರೋದು. ಸೊ ಅಕ್ಕಿ ಹಿಟ್ಟು ಸ್ವಲ್ಪ ತೆಳ್ಳು ಆಗಿ, ಅಂದರೆ ಸ್ವಲ್ಪ ತೆಳು ಆಗೋಯ್ತು. ಹಾಗಾಗಿ ಸ್ವಲ್ಪ ರವೆ ಮತ್ತು ಅಕ್ಕಿ ಹಿಟ್ಟಿರುತ್ತಲ್ಲ, ಅದನ್ನು ಸ್ವಲ್ಪ ಸೇರಿಸ್ಕೊಂಡ್ವಿ, ಒಂಚೂರು ತೆಳ್ಳಗಾಗೋಯ್ತು ಅಂತ. ಆ ಥರ ನಾವು ಮಿಕ್ಸ್ ಮಾಡ್ಕೋಬೋದು. ಸೊ ಈ ಥರ ಇದನ್ನು ಸುಡಬೇಕು, ಅಂದರೆ ಕರಿಬೇಕು, ಸಖತ್ತಾಗಿರುತ್ತೆ. ಇದು ಸ್ವಲ್ಪ ಎಣ್ಣೆ ಜಾಸ್ತಿ ಹೀರ್ಕೊಳ್ಳುತ್ತೆ, ಅಂದರೆ ಅಕ್ಕಿಯಿಂದ ಮಾಡೋದಲ್ವ ಅಕ್ಕಿ ಹಿಟ್ಟು, ಹಾಗಾಗಿ ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಅಂದರೆ ತಿನ್ನೋದಕ್ಕೆ ಸ್ವಲ್ಪ ಹಿಂದೇಟು ಹಾಕ್ತಾರೆ, ಯಾಕಂದರೆ ಎಣ್ಣೆ ಜಾಸ್ತಿ ಹೀರ್ಕೊಳ್ಳುತ್ತೆ ಅಂತ. ಬಟ್ ರುಚಿಗೆ ಮಾತ್ರ ಈ ನಾರ್ಮಲ್ ಪಕೋಡ ಮಾಡ್ತೀವಲ್ವ ಕಡಲೆ ಹಿಟ್ಟು, ಅದಕ್ಕಿಂತನೂ ಇದು ಚೆನ್ನಾಗಾಗತ್ತೆ. ಸೊ ಈ ಥರ ಇದು ನಮ್ಮ ಹಳ್ಳಿಯಲ್ಲಿ ಮಾಡುವಂಥ ಪಕೋಡ. ಅದರಲ್ಲೂ ಅತ್ತೆ ಮೆಣಸು ಮುಳ್ಕ ಅಂತ ಅತ್ತೆ ರೆಸಿಪಿ ಅಂತೆ ಇದು. ಅವರೇ ಸ್ವಲ್ಪ ಮಸಾಲೆ ಎಲ್ಲ ಹುರಿದು ಮಾಡೋದು, ಅಂದರೆ ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಸೊ ನಾವು ಈ ಥರ ಮಾಡ್ತೀವಿ ಅಂತ ಅತ್ತೆ ನನಗೆ ಹೇಳ್ಕೊಟ್ರು.
ನೋಡಬೇಕು ಇನ್ನೊಂದ್ಸಲ ಬೆಂಗಳೂರಿಗೆ ಬಂದಾಗೂ ಮಾಡೋದ ಏನೋ ಅಂತ. ತುಂಬ ರುಚಿಯಾಗತ್ತೆ. ಬಟ್ ಹೇಳಿದ್ನಲ್ಲ, ಎಣ್ಣೆ ಸ್ವಲ್ಪ ಜಾಸ್ತಿ ಹೀರ್ಕೊಳ್ಳುತ್ತೆ ಇದು ಅಕ್ಕಿ ಆಗಿರೋದ್ರಿಂದ. ಸೊ ಹಾಗೆ ಟೀ ಮಾಡ್ತಾಯಿದ್ದೀನಿ, ಟೀನು ಒಂಚೂರು ಕುಡ್ಬಿಡೋಣ ಅಂತ. ಹಾಗೆ ಬಾಳೆ ಎಲೆ ಎಲ್ಲ ಕಡೆ ಅಂದರೆ ಬಾಳೆ ಎಲೆ ಕ್ಲೀನ್ ಮಾಡಿ ಇಟ್ಟು ಇವಾಗ ಎಲ್ರಿಗೂ ಹಾಕಬೇಕು. ಅಷ್ಟೊತ್ತಿಗಾಗಲೇ ಕರ್ದಾಗಿತ್ತು, ಬಿಸಿ ಬಿಸಿ ಇದ್ದಾಗಲೇ ತಿಂದುಬಿಟ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಮಧ್ಯಾಹ್ನ ಮೇಲೆ ಟೀ ಕುಡಿಯೋ ಸಮಯ ಇದು. ಆವಾಗ ಏನಾದರೂ ಸ್ನ್ಯಾಕ್ಸ್ ಇದ್ದರೆ ಸ್ನ್ಯಾಕ್ಸು ಜೊತೆಗೆ ಟೀ ಕುಡಿತಾರಲ್ವ, ಸೊ ಹಾಗೆ ನಾವು ಸ್ನ್ಯಾಕ್ಸ್ಗೋಸ್ಕರ ಇವತ್ತು ಈ ಮೆಣಸು ಮುಳುಕ ಮಾಡಿದ್ದೀವಿ. ಸೊ ನಿಮಗೆ ಎಲ್ರಿಗೂ ಗೊತ್ತಿರುತ್ತೆ ಈ ರೆಸಿಪಿ, ನಮ್ಮ ಕಡೆಯವ್ರಿಗೆಲ್ಲ. ಗೊತ್ತಿಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ ನೋಡಿ.
ಕೊಡ್ತೆ ಮಮ್ಮ.
ಹೆಂಗಾಯ್ತು?
ಹ್ಮ್.
ಚಲೋ ಆಯ್ತಾ?
ಸೂಪರ್.
ಕ್ರಿಸ್ಪಿ ಇದು ಅಲ್ಲ?
ಹ್ಮ್.
ಸೊ ಇಷ್ಟು ಮಾಡಿ ತಿಂದು ಇವಾಗ ಹೊರಗಡೆ ಹೋಗಬೇಕು ಅಂತ ರೆಡಿ ಆಗ್ತಾ ಇದ್ವಿ. ಸುಮ್ಮನೆ ಒಂದು ರೌಂಡ್ ಸುತ್ತಾಡ್ಕೊಂಬರೋಣ ಅಂತ. ಹಾಗೆ ಅತ್ತೆ ನೀರು ಎತ್ತುತ್ತಾ ಇದ್ರು, ನಾನು ಕೂಡ ಟ್ರೈ ಮಾಡೋಣ ಅಂತ ಹೋದೆ. <laughs> ಈ ಥರ ನೀರೆತ್ತೋದು ಇವಾಗೆಲ್ಲ ಇದು ಕಡಿಮೆ ಆಗಿದೆ, ಎಲ್ಲ ಮೆಷಿನ್ ಇರುತ್ತಲ್ವ, ಪಂಪ್ ಇರುತ್ತೆ. ಬಟ್ ದೇವರಿಗೆ ಹಾಕೋದಿಕ್ಕೆ ಮಾತ್ರ ಇವಾಗ ಈ ಒಂದು ಬಾವಿ ನೀರನ್ನು ಬಳಸ್ತಾರೆ, ದೇವ್ರ ಕೆಲಸಕ್ಕಷ್ಟೇ. ಸೊ ಹಾಗೆ ಇವಾಗ ರೆಡಿಯಾಗಿ ಹೊರಗಡೆ ಹೊರಟಿದ್ದೀವಿ. ಹಾಗೆ ಇವಾಗ ಇದು ಕಳ ಅಂತ ಹೇಳ್ತಾರೆ, ಅಂದರೆ ಭತ್ತ ತೆಗೆಯೋ ಜಾಗ. ಸೊ ಮಾವ ಕೂಡ ಸಿಕ್ಕಿದ್ರು. ನಾವು ಆ ಕಡೆ ಹೋಗಬೇಕಿದ್ರೆ ಅಲ್ಲೊಂದು ಹಳ್ಳ ಇದೆ, ಆ ಹಳ್ಳ ನೀರೆಲ್ಲ ನೋಡ್ಕೊಂಬರೋಣ ಅಂತ ಹೊರಟಿರೋದು ನಾವು. <laughs> ಸಂಜೆ ಆಗಿಬಿಟ್ಟಿತ್ತು, ಇಷ್ಟು ಸಂಜೆ ಯಾಕೆ ಹೋಗ್ತೀರಾ ಅಂತ ಕೇಳ್ತಾಯಿದ್ರು. ಅಂದರೆ ಹಳ್ಳದ ಹತ್ರ ಎಲ್ಲ ಸಂಜೆ ಟೈಮಿಗೆ ಹೋಗೋದು ಬೇಡ ಅಂತ ಹೇಳ್ತಾರೆ ನಮಗೆ. ಸೊ ಇಲ್ಲ, ಒಂದು ಸಲ ಹೋಗಿ ದೂರಿಂದನೇ ನೋಡ್ಕೊಂಬರ್ತೀವಿ ಅಂತ ಹೊರಟ್ವಿ. ಸೊ ಅಲ್ಲೇ ಹೋಗ್ತಾ ಮುಂದೆ ಒಂದು ಮನೆ ಸಿಗತ್ತೆ. ಹೀಗೆ ಹಳ್ಳಿಯಲ್ಲಿ ದೂರ ದೂರದಲ್ಲಿ ಒಂದೊಂದು ಮನೆಗಳನ್ನು ಕಟ್ಕೊಂಡಿರ್ತಾರೆ. ಹಾಗೆ ಅಲ್ಲಿ ಹೋಗ್ತಾ ಒಂದು ಕಡೆ ನವಿಲು ಕೂಡ ಕಾಣಿಸ್ತು. ನವಿಲು ವಿಡಿಯೋ ಮಾಡೋಣ ಅಂತ ಹೋದರೆ ನಿಮ್ಗೆ ಕಾಣಿಸ್ತಾ ಇರ್ಬೋದು ಅಲ್ಲಿ. ಸೊ ಹೋದರೆ ಅದು ಅಂದರೆ ಹಾರಿ ಹೋಗ್ಬಿಡತ್ತೆ. ಹಾಗೆ ಪ್ರಾಣಿಗಳು ಪಕ್ಷಿಗಳು ಎಲ್ಲ ನೋಡಿಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಅಲ್ಲೇ ಪಕ್ಕದ ಮನೆಯವ್ರ ಮಕ್ಕಳೆಲ್ಲ ಸಿಕ್ಕಿದ್ರು, ಜಸ್ಟ್ ಸಂಜೆ ಸ್ಕೂಲೆಲ್ಲ ಮುಗಿಸ್ಕೊಂಡು ಬಂದಿದ್ದರು.
ಎಂತ ಮಾಡ್ತಿಲ್ಲ, ಎಂತ ಮಾಡ್
ಮಗ ಇದಕ್ಕೊಚ್ಚಿತ್ಲೆ ಆಟ ಆಡುದು, ಆಟ ಆಡುದು, ಸಣ್ಣ ಪಾಪದು ಆಟ ಆಡ್ತ ತೋರಿಸ್ತಡ ಬೆಕ್ಕನ, ಬೆಕ್ಕನ್ ತೋರಿಸ್ತಡ ಬೆಕ್ಕನ. ಎಷ್ಟೋ ಪೀ ಬೆಕ್ಕಿದ್ದಿಲ್ಲಿ ಅದೇ.
ಎಲ್ಲಿದ್ದದೆ?
ನಾವು ಹಾಗೆ ರೋಡಲ್ಲಿ ಹೋಗ್ತಾ ಇದ್ವಾ, ಹಾಗೆ ಅಲ್ಲೇ ಪಕ್ಕದ ಮನೆಯವ್ರು ಕರೆದ್ರು ಬನ್ನಿ ಅಂತ. ಶಾಂತಲತೆ ಮನೆಗೆ ಬಂದಿದ್ದೀವಿ. ಅಲ್ಲಿ ಹೋಗ್ತಿದ್ದಂಗೆ ಹೂವಿನ ಗಿಡಗಳು ಕಣ್ಣಿಗೆ ಬಿತ್ತು. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಕಲರ್ ಕಲರಲ್ಲಿ ಹೂವಿನ ಗಿಡಗಳಾಗಿದೆ ಅಂತ. ಪಾಟೆಲ್ಲ ಇಟ್ಟಿದ್ದಾರೆ ಕಟ್ಟೆ ಮೇಲೆ, ಸಖತ್ತಾಗಿ ಕಾಣಿಸ್ತಾ ಇತ್ತು. ಈ ಥರ ಹೂವೆಲ್ಲ ಹಾಕ್ಕೊಂಡಿದ್ರೆ ಎಷ್ಟು ಖುಷಿಯಾಗ್ಬೋದು ಅಂತ ಅನಿಸ್ತು ನನಗೆ. ಅಂಗಳದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲ ವೀಡಿಯೋ ಮಾಡಿಕೊಂಡೆ ನಾನು. ಇದಕ್ಕೆ ನಾವು ಜರ್ಬರು ಹೂವು ಅಂತ ಹೇಳ್ತೀವಿ ನಮ್ಮ ಕಡೆ. ನೀವೇನು ಹೇಳ್ತೀರಾ ಕಮೆಂಟ್ ಮಾಡಿ, ಓಕೆನಾ? ನಮ್ಮ ಕಡೆ ಜರ್ಬರ್ ಅಂತ ಹೇಳ್ತಾರೆ ಇದಕ್ಕೆ. ಕೇಸರಿ ಮತ್ತು ಈ ಒಂದು ಕಲರಲ್ಲಿ ಇತ್ತು, ಸಖತ್ತಾಗಿ ಕಾಣಿಸ್ತಾ ಇದೆ ಮಾತ್ರ. ಸೊ ಅದನ್ನೆಲ್ಲ ವೀಡಿಯೋ ಮಾಡಿಕೊಂಡೆ. ಹಾಗೆ ಒಳಗಡೆ ಹೋದ್ವಿ. ಅತ್ತೆ ಜ್ಯೂಸ್ ಮಾಡ್ಕೊಂಬಂದಿದ್ದಾರೆ, ಜ್ಯೂಸು ಹಾಗೆ ಖಾರ ಶೇವ್ ಎಲ್ಲ ಕೊಟ್ಟರು. ಸೊ ಅಲ್ಲೆಲ್ಲ ಖಾರ ಶೇವ್ ತಿನ್ಕೊಂಡು ಜ್ಯೂಸ್ ಕುಡ್ಕೊಂಡು ಮಾತಾಡಿಕೊಂಡು ಸುಮಾರು ಹೊತ್ತಾಯಿತು ಅಲ್ಲೇ. ಇವಾಗ ಹೊರಟ್ವಿ ನಾವು, ಇನ್ನು ಅಲ್ಲಿ ಹಳ್ಳದತ್ರ ಹೋಗಬೇಕು. ಸೊ ಅಲ್ಲೊಂಚೂರು ನೋಡಿಕೊಂಡು ಆಮೇಲೆ ಮನೆಗೆ ವಾಪಸ್ ಬರೋದು. ಅಷ್ಟೊತ್ತಿಗಾಗಲೇ ಸಂಜೆ ಆಗಿಬಿಟ್ಟಿದೆ, ಆಲ್ಮೋಸ್ಟ್ 6:15 ಆಗಿತ್ತು ಅಂತ ಅಂದ್ಕೊಳ್ತೀನಿ.
ಓಡುದು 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 ಓಡುದ.
ನೀ ಎಂತಕೊಂಡೆ ಮುಂದೋಗಡ ಹೋಗಡ ಮುಂದೆ.
ಸೊ ಇದೊಂದು ಹಳ್ಳ, ದೊಡ್ಡ ಹಳ್ಳನೇ ಆ್ಯಕ್ಚುಲಿ. ಮಳೆಗಾಲದಲ್ಲೆಲ್ಲ ಫುಲ್ ಇರುತ್ತೆ, ಇವಾಗ ಅಷ್ಟೊಂದೇನು ನೀರಿಲ್ಲ. ಮತ್ತು ಇಲ್ಲೇನು ಅಷ್ಟು ಆಳ ಇಲ್ಲ ಅಂತ ಹೇಳ್ತಾಯಿದ್ರು. ಮಕ್ಕಳೆಲ್ಲ ಇಲ್ಲಿ ಆಟ ಆಡೋದಕ್ಕೆ, ಈಜು ಕಲಿಯೋದಕ್ಕೆ ಎಲ್ಲ ಬರ್ತಾರೆ. ಬೇಸಿಗೆಯಲ್ಲಂತೂ ಆರಾಮಾಗಿಲ್ಲ ಆಟ ಆಡ್ತಾರೆ ಅಂತೆಲ್ಲ ಹೇಳ್ತಾಯಿದ್ರು. ಸೊ ನಾವು ಕೂಡ ಅದೇ ಪ್ಲ್ಯಾನಲ್ಲೇ ಇದ್ವಿ, ಅನಗನೆಲ್ಲ ಕರ್ಕೊಂಡೋಗಿ. ದೊಡ್ಡವರು ಒಬ್ಬರು ಅಥವಾ ಯಾರಾದರೂ ಇದ್ದರೆ ಏನು ಭಯ ಇಲ್ಲ, ಅಷ್ಟೊಂದೇನು ಆಳ ಇಲ್ಲ, ಯಾವಾಗಲೂ ಮಕ್ಕಳು ಆಡೋ ಜಾಗನೇ ಅಂತ ಹೇಳ್ತಾಯಿದ್ರು. ಸೊ ನನಗೂ ಕೂಡ ಅನಗನ್ ಕರ್ಕೊಂಡು ಹೋಗಬೇಕು ಅಂತ ಇತ್ತು, ಬಟ್ ಸಂಜೆ ಆಗ್ಬಿಡ್ತು, ಹಾಗಾಗಿ ನೀರಿಗೆ ಇಳಿದಿಲ್ಲ ನಾವು. ಹಾಗೆ ನೋಡ್ತಾ ನಿಂತಿದ್ವಿ. ಅನಗಂಗೂ ಈ ನೀರಾಟ ಆಡೋದಂದ್ರೆಲ್ಲ ತುಂಬಾ ಇಷ್ಟ. ಇವನ್ ಮನೇಲಿ ಕೂಡ ಟಬ್ನಲ್ಲಿ ನೀರು ಹಾಕ್ಕೊಂಡು ಆಟ ಆಡ್ತಾಳೆ ಸ್ನಾನ ಮಾಡಬೇಕಿದ್ರೆಲ್ಲ, ಅಷ್ಟು ಇಷ್ಟ ಆಗುತ್ತೆ ಮಕ್ಕಳಿಗೆ. ಬಟ್ ಆಟ ಆಡಿಸ್ಬೇಕಿದ್ರೆ ಮಾತ್ರ ತುಂಬ ಜಾಗರೂಕತೆ ಬೇಕು. ನಾವು ಅಂದರೆ ಅವಳನ್ನ ಒಬ್ಬಳೇ ಅಂತೂ ಎಲ್ಲೂ ಬಿಡಲ್ಲ. ಈ ಥರ ನೀರಿಗೆ ಕರ್ಕೊಂಡು ಹೋಗಬೇಕು ಅಂತ ಇತ್ತು, ಬಟ್ ಸಂಜೆ ಆಯಿತು ಅಂತ ನೀರಿಗೆ ಇಳಿದಿಲ್ಲ. ಇನ್ನೊಂದು ಸಲ ಊರಿಗೆ ಹೋದಾಗ ನಾನು ಹೇಳ್ತಾ ಇದ್ದೆ, ನಾವೆಲ್ಲ ಸೇರಿಕೊಂಡು ಬರೋಣ ಅಂತ, ಇವರು ಅಚ್ಯುತ್ ಅವರೆಲ್ಲ ಇದ್ದರೆ ತುಂಬ ಚೆನ್ನಾಗಾಗುತ್ತೆ ಅಂತ. ಸೊ ಇನ್ನೊಂದು ಸಲ ಹೋದಾಗ ಆಟ ಆಡಬೇಕು.
ಖಂಡಿತ ದೊಡ್ಡವ್ರು ಯಾರನ್ನಾರು ಕರ್ಕೊಂಡೇ ಹೋಗ್ತೀವಿ, ಒಬ್ಬೊಬ್ಬರೇ ಅಂತೂ ಹೋಗಲ್ಲ. ಯಾಕಂದರೆ ನೀರಾಟ ತುಂಬಾ ಡೇಂಜರ್, ಎಷ್ಟು ಖುಷಿ ಕೊಡುತ್ತೋ ಅಷ್ಟೇ ಡೇಂಜರ್ ಕೂಡ ಹೌದು. ಸೊ ಇವಾಗ ನೋಡಿ, ಈ ಒಂದು ಇದಕ್ಕೆ ನಾವು ಸಂಕ ಅಂತ ಹೇಳೋದು, ಅದು ಹಿಡ್ಕೊಳಕ್ಕೆ ಕೂಡ ಇಲ್ಲ ಅಲ್ಲಿ. ಅದು ನಂಗಂತೂ ಸಖತ್ ಭಯ ಆಗ್ತಿತ್ತು. ಅವ್ರು ಹೇಳ್ತಾಯಿದ್ರು ನಮಗೆಲ್ಲ ರೂಢಿ ಆಗ್ಬಿಟ್ಟಿದೆ, ಏನೂ ಆಗಲ್ಲ, ನಾ ಆರಾಮಾಗಿ ಹೋಗ್ತೀವಿ ಅಂತ. ಇದ್ರ ಮೇಲೆ ಅಡಿಕೆ ಎಲ್ಲ ಹೊತ್ಕೊಂಡೆಲ್ಲ ಹೋಗ್ತಾರಂತೆ, ಅಷ್ಟು ಬ್ಯಾಲೆನ್ಸ್ ಮಾಡೋದು ರೂಢಿ ಆಗ್ಬಿಟ್ಟಿದೆ ಅವ್ರಿಗೆ. ಸೊ ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಸಂಜೆ ಆಗಿದೆ ನೋಡಿ, ವಿಡಿಯೋದಲ್ಲಿ ಸ್ವಲ್ಪ ಬೆಳಕು ಕಾಣಿಸ್ತಾ ಇದೆ, ಬಟ್ ರಿಯಲಾಗಿ ತುಂಬಾ ಸಂಜೆ ಆಗಿತ್ತು. ದನಗಳೆಲ್ಲ ಇವಾಗ ಮೇಯ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದಾವೆ. ಅಲ್ಲೊಂದು ಗೀರ್ ಹಸು ಇತ್ತು, ಅದು ಕೂಡ ಶಾಂತಲತ್ತೆ ಮನೆದೆ. ಅವ್ರು ಹೇಳ್ತಾ ಇದ್ರು ಇದು ಗೀರ್ ಹಸು ಅಂತ. ಸೊ ತುಂಬ ಬುದ್ಧಿ ಇರುತ್ತೆ ಈ ಹಸುಗಳಿಗೆ ಮಾತ್ರ, ತುಂಬ ಬುದ್ಧಿ. ಆ ಮನುಷ್ಯರ ಥರನೇ ಅಷ್ಟು ಅಟ್ಯಾಚ್ ಆಗಿ ನಾವು ಹೇಳಿದೆಲ್ಲ ಗೊತ್ತಾಗತ್ತೆ ಆ ಥರ. ನೋಡಿ ಇವಾಗ ಮಿನ್ಕೊಂಡು ಏನು ಕೊಟ್ಟಿಗೆಗೆ ಹೋಗುತ್ತೆ. ಇದೆಲ್ಲ ನೋಡೋದಕ್ಕೆ ಸಿಗೋದೇ ಅಪರೂಪ ಅಲ್ವಾ? ಬರೀ ಎಲ್ಲೋ ಬುಕ್ಕಲ್ಲಿ ಓದೋದಷ್ಟೇ ಆಗುತ್ತೆ, ಸಂಜೆ ಹಸುಗಳು ಮೇಯ್ಕೊಂಡು ಕೊಟ್ಟಿಗೆಗೆ ಹೋಗೋದು ಅಂತ. ಇಲ್ಲಿ ನಾನು ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದೀನಿ, ಓಡ್ತಾ ಇದೆ ಮನೆ ಕಡೆ. ಸೊ ಇವಾಗ ನಾವು ಕೂಡ ಮನೆ ಕಡೆ ಹೋಗ್ತೀವಿ. ಹಾಗೆ ಮತ್ತೆ ಹೋಗ್ತಾ ಅಲ್ಲಿ ಮತ್ತೆ ಕರೆದ್ರು ಬನ್ನಿ ಅಂತ, ಮತ್ತೆ ಮನೆಗೆ ಬಂದ್ವಿ. ಜಸ್ಟ್ ಹೋಗಿ ವಿಸಿಟ್ ಮಾಡಿ ಬರೋದು. ಹಾಗೆ ಅಲ್ಲಿ ಹೋದಾಗ ನನಗೆ ಅಲ್ಲಿ ತುಳಸಿ ಪೀಠ ತುಂಬಾ ಇಷ್ಟ ಆಯಿತು. ತುಳಸಿ ಪೀಠ ಕೈ ಅಂದರೆ ಮಣ್ಣಲ್ಲೇ ಮಾಡಿರೋದು, ಇಟ್ಟಂಗಿ ಹಾಕಿ ಹಾಕಿ ಆ ಸ್ಟೆಪ್ ಮಾಡಿ ಮಾಡಿರೋದು. ಸೊ ಇದು ಒಂಥರ ವಿಶೇಷ ಅಂತ ಹೇಳ್ಬೋದು. ಈಗೆಲ್ಲ ಸಿಮೆಂಟು ತುಳಸಿ ಪೀಠ ಅಲ್ವಾ, ಈ ಥರ ಹಳ್ಳಿಯಲ್ಲಿ ಮಾತ್ರ ಇದು ನೋಡೋದಕ್ಕೆ ಸಿಗತ್ತೆ. ನಮ್ಮ ಮನೇಲೂ ಕೂಡ ಮೊದಲು ಇದೇ ಥರ ಇತ್ತು, ಇವಾಗೆಲ್ಲ ಸಿಮೆಂಟ್ದೇ ಮಾಡಿಬಿಡ್ತಾರೆ. ಹಾಗೆ ಮನೆಗೆ ಬಂದು ತಲುಪೋಷ್ಟೊತ್ತಿಗೆ ಸಂಜೆನೇ ಆಗಿತ್ತು, ಕತ್ಲಾಗ್ಬಿಟ್ಟಿತ್ತು ಪೂರ್ತಿನೇ. ಆನಂತರ ಕೈಕಾಲು ತೊಳ್ಕೊಂಬಂದು ದೇವ್ರಿಗೆ ನಮಸ್ಕಾರ ಮಾಡಿದ್ದಾಯಿತು ಸಂಜೆ. ಹಾಗೆ ಅನಗ ಮತ್ತು ಇವರೇನೋ ಮಾಡ್ತಾ ಇದ್ದಾರೆ ಅಲ್ಲಿ ಕುತ್ಕೊಂಡು. ಚೇರೆಲ್ಲ, ಚೇರ್ ಏನಾಯಿತು ಅಂತ ಕೇಳ್ಬೋದು, ಅದನ್ನೇನೋ ರಿಪೇರಿ ಮಾಡ್ಸೋದಕ್ಕೆ ಕೊಟ್ಟಿದ್ದಾರಂತೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ನಮಸ್ಕಾರ.